ಧನ್ಯಾ ಅವರೇ ನಿಮ್ಮ ಬಗ್ಗೆ ಯಾರ ಹತ್ರನೇ ಕೇಳಿದ್ರು ಚಿತ್ರತಂಡದಲ್ಲಿ ಒಂದೇ ಒಂದು ಮಾತು ಬರೋದು ಬಹಳ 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 ಹಾರ್ಡ್ ವರ್ಕಿಂಗ್ ನಿಮ್ದು ತಕರಾರಿರೋದಿಲ್ಲ ಕಲಿಯೋದಕ್ಕೆ ತುಂಬಾ ಆಸಕ್ತಿ ಇರುವಂತ ಒಬ್ರು ಅಭಿನಯತ್ರಿ ನಮಗ್ ಸಿಕ್ಕಿದ್ದಾರೆ ಅಂತ ಸೊ ನಿಮ್ಮ ಪಾಯಣ ಹೈಡ್ ಸೀಕ್ ನಾನು ಹೇಗಿತ್ತು ಹೇಳಿ ಆ ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಇಲ್ಲಿ ಸೇರಿರೋ ಎಲ್ಲ ಮುಖ್ಯ ಅತಿಥಿಗಳಿಗೆ ನಮಸ್ಕಾರಗಳು ಹೈಡ್ ಅಂಡ್ ಸೀಕ್ ನೀವು ಹೇಳಿದಾಗೆ ಹೈಡ್ ಅಂಡ್ ಸೀಕ್ ಅಂದ್ರೆ ನನಗೆ ಮೊದಲು ನನ್ನ ಚೈಲ್ಡ್ಹುಡ್ ಎಲ್ಲರೂ ಆ ದಿನಗಳಲ್ಲಿ ಆಟ ಆಡಿದೀವಿ ನನಗೆ ಆಗ್ ಗೊತ್ತಿರ್ಲಿಲ್ಲ ಇನ್ ದ ಫ್ಯೂಚರ್ ಸಿನಿಮಾದಲ್ಲಿ ನಾನು ಹೈಡ್ ಅಂಡ್ ಸೀಕ್ ಆಡ್ತೀನಿ ಅಂತ ಸೊ ಥ್ಯಾಂಕ್ ಯು ಟು ಪುನೀತ್ ಸರ್ ನನಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಅನೂಪ್ ಅವರು ನನ್ನ ಕೋಸ್ಟಾಲಿ ಸಿನಿಮಾದಲ್ಲಿ ಅಂಡ್ ಅವರಾಗಿರ್ಬೋದು ರಕ್ಷಾ ಅವರಾಗಿರ್ಬೋದು ಜಗ್ಗಿ ಅವರಾಗಿರ್ಬೋದು ಹಾಗೆ ಸೂರ್ಯ ಅವರಾಗಿರ್ಬೋದು ಸೂರ್ಯ ಆಗಿರ್ಬೋದು ನಾವು ಈ ಸಿನಿಮಾದಲ್ಲಿ ಮೇನ್ಲಿ ಟ್ರಾವೆಲ್ ಮಾಡೋದು ಸೊ ಶೂಟಿಂಗ್ ಟೈಮ್ನಲ್ಲಿ ನಮ್ಮ ಒಡನಾಟ ತುಂಬ ಚೆನ್ನಾಗಿತ್ತು ನಾನು ಅದು ನಮ್ಮ ಸಿನಿಮಾದಲ್ಲಿ ರಿಫ್ಲೆಕ್ಟ್ ಆಗಿದೆ ಅಂತ ಅನ್ಕೊತೀನಿ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳೋದಿದ್ರೆ ಹಾಸಿನಿ ಅಂತ ನನ್ನ ಹೆಸರು ಚೇರ್ಫುಲ್ ಹುಡುಗಿ ಒಳ್ಳೆ ಫ್ಯಾಮಿಲಿಯಿಂದ ಬಂದಿರ್ತಾಳೆ ಅಪ್ಪ ಅಮ್ಮ ಅವಳಿಗೆ ಏನೇ ಕೇಳಿದ್ರು ಕೊಟ್ಟಿರ್ತಾರೆ ಸೊ ಅಂತ ಹುಡುಗಿಗೆ ಈ ಒಂದು ಸಿಚುವೇಶನ್ ಬಂದಾಗ ಅಂದ್ರೆ ಕಿಡ್ನಾಪ್ ಆದಾಗ ಅವಳ ಎಕ್ಸ್ಪೀರಿಯನ್ಸಸ್ ಏನು ಹಾಗೆ ಆ ಕಿಡ್ನ್ಯಾಪ್ ಆರ್ಗನೈಸೇಷನ್ ಇಂದ ಇರೋ ಒಂದು ಕತೆ ಅದೇ ನಮ್ಮ ಸಿನಿಮಾ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ ಗೆ ಥ್ಯಾಂಕ್ ಯು ಅಂಡ್ ಒನ್ಸ್ ಅಗೇನ್ ನನ್ನ ಫ್ಯಾಮಿಲಿ ನನ್ನ ಮೆನ್ಷನ್ ಮೆನ್ಷನ್ ಮಾಡಲೇಬೇಕು ಯಾಕಂದ್ರೆ ಅವ್ರು ಯಾವಾಗ್ಲೂ ನನಗೆ ಸಪೋರ್ಟ್ ಮಾಡಿದ್ದಾರೆ ಎಸ್ಪೆಷಲಿ ನಮ್ಮ ಮಮ್ಮಿ ಸೊ ನನ್ನ ಜೊತೆಗೆ ಯಾವಾಗ್ಲೂ ನಿಂತು ಶೂಟಿಂಗಿಗೆ ಬರೋದಿರ್ಲಿ ನನಗೆ ಡೈಲಾಗ್ ಜೊತೆಗೆ ಹೆಲ್ಪ್ ಮಾಡೋದಿರ್ಲಿ ಎಲ್ಲಾದ್ರಲ್ಲೂ ನನ್ನ ಜೊತೆಗೆ ಥ್ಯಾಂಕ್ ಯು ಮಮ್ಮಿ ಅಂಡ್ ಕಮರ್ಸ್ ಥ್ಯಾಂಕ್ ಯು ಸೋ ಮಚ್ ನಮ್ಮ ಸಿನಿಮಾ ಮಾಡ್ತಾ ಇದ್ದೀರಾ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀರಾ ವೆರಿ ಗ್ರೇಟ್ಫುಲ್ ಫಾರ್ ದಾಟ್ ಕೊನೆಗೆ ಮಾಧ್ಯಮ ಮಿತ್ರರಲ್ಲಿ ಯಾವಾಗಲೂ ನಮ್ಮ ಜೊತೆಗೆ ನಿಂತಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ನಮ್ಮ ಸಿನಿಮಾ ಎಲ್ಲರೂ ಇಷ್ಟ ಪಡ್ತಾರೆ ಆ್ಯಂಡ್ ಅಂಡ್ ಹಿಬಿ ಧನ್ಯವಾದಗಳು ದೊಡ್ಡ ಮನೆ ಹುಡುಗಿಯ ದೊಡ್ಡ ಕನಸುಗಳೆಲ್ಲ ನನಸು ಅಂತ ವಿಶ್ ಮಾಡ್ತೀನಿ